Hi friends, welcome to Vijayalakshmi kitchen. ತುಂಬ ರುಚಿಕರವಾದ ಬೀಟ್ರೋಟ್ ಗೊಜ್ಜು ಮತ್ತು ಜೀರಿಗೆ ಹಾಕಿರುವಂಥ ಚಪಾತಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇವೆರಡಕ್ಕೂ ಕಾಂಬಿನೇಷನು. ಈ ಒಂದು ಜೀರಿಗೆನ ನಾವು ಈ ಬಿಸಿಲಲ್ಲಿ ಆದಷ್ಟು ಹೆಚ್ಚಾಗಿ ಸೇವಿಸಬೇಕು, ತುಂಬ ತಂಪು ಕೊಡುತ್ತೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಚಪಾತಿ ಮತ್ತು ಬೀಟ್ರೋಟ್ ಗೊಜ್ಜು ಮಾಡ್ತೀನಿ, ಇವೆರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಬೀಟ್ರೋಟ್ ಗೊಜ್ಜಿಗೆ ಬೇಕಾಗಿರುವಂಥ ಪದಾರ್ಥಗಳು ಬೀಟ್ರೋಟು, ಈರುಳ್ಳಿ, ಟೊಮಾಟೊ. ನೋಡಿ, ಕುಕ್ಕರ್ ಇಟ್ಟು ಒಂದು 3 ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿ, ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಚಪಾತಿ ಮತ್ತು ಬೀಟ್ರೋಟ್ ಗೊಜ್ಜು ತುಂಬ ಚೆನ್ನಾಗಿರುತ್ತೆ ಎರಡಕ್ಕೂ. ಈಗ ಬೀಟ್ರೋಟ್ ಸೇರಿಸ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಈಗ ಟೊಮಾಟೊ ಸೇರಿಸ್ತೀನಿ. ಈಗ ಖಾರದ ಪುಡಿ ಹಾಕ್ತೀನಿ. ಒಂದು ಸ್ವಲ್ಪ ಕಮ್ಮಿ ಹಾಕಬೇಕು, ಬಿಸಿಲಿರೋದ್ರಿಂದ ತುಂಬ ಖಾರ ಹಾಕಬಾರ್ದು. ಧನಿಯಾ ಪುಡಿ, ಅರ್ಶಿನದ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದ್ರ ಮೇಲ್ಗಡೆ ಬರೋಷ್ಟು, ತರಕಾರಿ ಮೇಲ್ಗಡೆ ಬರೋಷ್ಟು ನೀರು ಹಾಕಿದ್ರೆ ಸಾಕು. ಇಷ್ಟು ನೀರು ಹಾಕಿದ್ರೆ ಸಾಕು. ಈಗ ಮುಚ್ಚಳ ಹಾಕಿ 3 ವಿಸಿಲ್ ಬರ್ಸ್ಕೋಬೇಕು. ಈಗ ಗೋಧಿ ಹಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಜೀರಿಗೆ ಸ್ವಲ್ಪ ತಂಪು ಕೊಡುತ್ತೆ. ಈಗ ಇದಕ್ಕೆ ಉಪ್ಪು ಬೇಕಂದರೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ಉಪ್ಪು ಸೇರಿಸ್ತಾ ಇಲ್ಲ, ಬೇಕಿದ್ದರೆ ಸೇರಿಸ್ಕೋಬೋದು.
ಇದನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಗೆ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಗಟ್ಟಿಗೆ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ, ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ನಾದಬೇಕು. ಈಗ ಬೀಟ್ರೋಟ್ ಗೊಜ್ಜು ಆಗೋ ತನಕ ಇದನ್ನು ತಟ್ಟೆ ಮುಚ್ಚಿ ಇಡಬೇಕು. ಇದು ಸ್ವಲ್ಪ ನೆನೀಲಿ. ನೋಡಿ, ಈ ರೀತಿ ಗಟ್ಟಿಗೆ ಬರಬೇಕು. ನೋಡಿ, ಕರೆಕ್ಟಾಗಿದೆ ಚಪಾತಿಗೆ. ಈಗ ಇದು ರೆಡಿಯಾಗಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಬೀಟ್ರೋಟ್ ಗೊಜ್ಜು ರೆಡಿಯಾಗಿದೆ. ಇವಾಗ ಚಪಾತಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹೆಂಚು ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ಚಪಾತಿ ಲಟ್ಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೆಂದರೆ ಅಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈಗ ಯಾವ ಸೈಜ್ ಉಂಡೆ ಬೇಕೋ ಆ ಸೈಜು. ನೋಡಿ, ಎಲ್ಲ ಈ ಸೈಜ್ ಉಂಡೆ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಈ ಸೈಜ್ ಉಂಡೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಲಟ್ಸ್ಕೊಳ್ಳೋಣ. ಇದು ತುಂಬ ಬಿಸಿಲಿರೋದ್ರಿಂದ ಜೀರಿಗೆ ನೀರನ್ನ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಜೀರಿಗೆ ಚೆನ್ನಾಗಿ ನೀರು ಕುದಿಸ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನು ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಆ ನೀರನ್ನ. ಆ ನೀರನ್ನ ಕುದಿಸಿ ಕುಡಿಯೋದ್ರಿಂದ ನಮ್ಮ ದೇಹ ಕೂಲಾಗುತ್ತೆ. ಆದಷ್ಟು ಜೀರಿಗೆನ ಎಲ್ಲ ಪದಾರ್ಥಗಳಲ್ಲೂ ಬಳಸಿದ್ರೆ ತುಂಬಾ ಒಳ್ಳೆಯದು. ನೋಡಿ, ರೌಂಡ್ ಶೇಪ್ ಬೇಕು ಅಂದರೆ ಈ ರೀತಿ ಲಟ್ಸ್ಕೊಂಡ್ಬಿಟ್ಟು ಚಿಕ್ಕದಾಗಿ ಯಾವುದಾದ್ರೂ ಒಂದು ಬೌಲಿಟ್ಟು ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಶೇಪ್ ಬಂದಿಲ್ಲ ಅಂತ ಅಂದರೆ ಈ ರೀತಿ ಯಾವುದಾದ್ರೂ ಒಂದು ಬಟ್ಲು ಯಾವ ಸೈಜ್ ಬೇಕಂದರೆ ಆ ಸೈಜು ಈ ರೀತಿ ಮಾಡಿ.
ನೋಡಿ, ಈ ರೀತಿ ಒಂದೇ ಸೈಜು ಮಾಡ್ಕೊಬೋದು. ನೋಡಿ, ಈ ರೀತಿ. ಈಗ ಈ ರೀತಿ ಎಲ್ಲ ಲಟ್ಸ್ಕೊಳ್ತೀನಿ. ನೋಡಿ, ಚಪಾತಿ ಎಲ್ಲ ಲಟ್ಸ್ಕೊಂಡಿದ್ದೀನಿ. ಈಗ ಇದನ್ನು ಹೆಂಚಿನ ಮೇಲೆ ಹಾಕೋಣ. ನೋಡಿ, ಈ ರೀತಿ ಎಲ್ಲ ರೌಂಡಾಗಿ ನಾವು ಟರ್ನ್ ಮಾಡಿದ್ರೆ ಅಂದರೆ ಈವನ್ನಾಗಿ ಎಲ್ಲ ಕಡೆಯೂ ರೋಸ್ಟ್ ಆಗುತ್ತೆ. ಆ ರೀತಿ ರೋಸ್ಟ್ ಆದಮೇಲೆ ಎಣ್ಣೆ ಹಾಕಬೇಕು. ನಾವು ಮೊದಲೇ ಎಣ್ಣೆ ಹಾಕ್ಬಿಟ್ರೆ ಅಂದರೆ ಅದು ಸಾಫ್ಟಾಗಿ ಬರೋದಿಲ್ಲ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಎಣ್ಣೆ ಹಾಕದೆ ಕೂಡ ಮಾಡ್ಕೊಬೋದು. ನೋಡಿ, ಇದು ರೆಡಿಯಾಗಿದೆ. ಆದಷ್ಟು ಈ ಬಿಸಿಲಲ್ಲಿ ನಾವು ಜೀರಾ ವಾಟರ್ ಯೂಸ್ ಮಾಡೋದ್ರಿಂದ ದೇಹ ತಂಪಾಗುತ್ತೆ, ತುಂಬಾ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಮತ್ತು ಉಳಿ ತೆಗ್ ಬರ್ತಾ ಇರುತ್ತೆ ಕೆಲವ್ರಿಗೆ, ಅಂಥವ್ರು ಕೂಡ ಈ ಜೀರಾ ವಾಟರು ತುಂಬಾ ಒಳ್ಳೆಯದು. ನೋಡಿ, ಚಪಾತಿ ಮತ್ತು ಬೀಟ್ರೋಟ್ ಗೊಜ್ಜು ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ತುಂಬ ರುಚಿಕರವಾದ ಮತ್ತು ಈ ಎರಡಕ್ಕೂ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿರೋ ಚಪಾತಿ ಮತ್ತು ಬೀಟ್ರೋಟ್ ಗೊಜ್ಜು ಇವೆರಡಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.